ಶ್ರೀ ಶರಭ ಯೋಗೇಂದ್ರ ಸ್ವಾಮಿಯವರ 307ನೇ ಆರಾಧನಾ ಮತ್ತು ರಥೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ಪ್ರಾಚೀನ ಧಾರ್ಮಿಕ ಕ್ಷೇತ್ರಗಳಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನ ಪಂಚನದಿ ಮಹಾಪುಣ್ಯ ಕ್ಷೇತ್ರ ಪಾಪಾಗ್ನಿ ಮಠವೂ ಕೂಡ ಒಂದು. ಇಲ್ಲಿ ಕಾಶಿ ವಿಶ್ವನಾಥ ಸ್ವಾಮಿ ಹಾಗೂ ಅನ್ನಪೂರ್ಣ ದೇವಿ ವಿಶೇಷ ರೂಪದಲ್ಲಿದ್ದು, ಶ್ರೀ ಕ್ಷೇತ್ರ ಗುರು ಪರಂಪರೆ ಹಾಗೂ ಭಕ್ತರ ಆರಾಧ್ಯ ದೈವವಾಗಿದೆ. ಆಷಾಢ ಬಹುಳ ಅಷ್ಟಮಿ ದಿನದಂದು ಶರಭ ಯೋಗೇಂದ್ರ ಸ್ವಾಮಿ ಸಜೀವ ಸಮಾಧಿಯಾದ ದಿನವಾಗಿದ್ದು, ವಿಶ್ವಕರ್ಮ ಕುಲ ಬಾಂಧವರು ಪ್ರತಿ ವರ್ಷ ಸ್ವಾಮಿಯವರ ಆರಾಧನೆಯನ್ನ ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದು, ಶ್ರೀ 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 ದಕ್ಷಿಣ ಕಾಶಿ ಪಂಚನದಿ ಮಹಾಪುಣ್ಯಕ್ಷೇತ್ರ ಪಾಪಾಗ್ನಿ ಮಠ ಚಾರಿಟಬಲ್ ಟ್ರಸ್ಟ್ ಕಳವಾರ ಗ್ರಾಮ ಹಾಗೂ ಶ್ರೀ ವಿಶ್ವಕರ್ಮ ಸಂಘ ಚಿಕ್ಕಬಳ್ಳಾಪುರ ವತಿಯಿಂದ ಶ್ರೀ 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 ಶರಭ ಯೋಗೇಂದ್ರ ಸ್ವಾಮಿಯವರ 307ನೇ ಆರಾಧನಾ ಮತ್ತು ರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಧಾರ್ಮಿಕ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡೆಸಲು ಪಾಪಾಗ್ನಿ ಮಠ ಟ್ರಸ್ಟ್ನ ಪದಾಧಿಕಾರಿಗಳು ಸ್ಥಳದಲ್ಲೇ ನೆರೆದು ಬರುವ ಭಕ್ತರಿಗೆ ಎಲ್ಲಾ ರೀತಿಯ ಸಹಕಾರ ನೀಡಿದ್ದು, 2 ದಿನಗಳ ಕಾಲ ನಡೆದ ಆರಾಧನಾ ಮತ್ತು ರಥೋತ್ಸವದ ಬಗ್ಗೆ ಪಾಪಾಗ್ನಿ ಮಠ ಟ್ರಸ್ಟ್ನ ಅಧ್ಯಕ್ಷ ಹೆಂಜಾರಾಚಾರಿ ಹಾಗೂ ಉಪಾಧ್ಯಕ್ಷ ಎಬಿ ಮಂಜುನಾಥಾಚಾರಿ ಮಾಧ್ಯಮಗಳಿಗೆ ತಿಳಿಸಿದರು. ಬೆಳಗ್ಗೆಯಿಂದಲೂ ಸುಪ್ರಭಾತ ದ್ವಾರ ಪೂಜೆ, ಗಣಪತಿ ಪೂಜೆ, ಕಳಶೋತ್ಸವ, ಕಳಶ ಪ್ರತಿಷ್ಠಾಪನೆ, ಶರಭ ಯೋಗೇಂದ್ರ ಸ್ವಾಮಿ ರುದ್ರಲಿಂಗಕ್ಕೆ, ಕಾಶಿ ವಿಶ್ವನಾಥ ದೇವರಿಗೆ ಪಂಚಾಮೃತ ಅಭಿಷೇಕ, ದುರ್ಗಾ ಹೋಮ, ಅಗ್ನಿ ಪ್ರತಿಷ್ಠಾಪನೆ, ದುರ್ಗಾ ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ, ನಂತರ ಪ್ರಸಾದ ವಿನಿಯೋಗ ನಡೆಯಿತು. ನೆರೆಯ ಆಂಧ್ರಪ್ರದೇಶ, ತಮಿಳುನಾಡು ಸೇರಿ ರಾಜ್ಯದ ಹಲವು ಮೂಲೆ ಮೂಲೆಗಳಿಂದಲೂ ಹಾಗೂ ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸಹಸ್ರಾರು ಭಕ್ತರು ಬಂದು ದೇವರ ದರ್ಶನ ಪಡೆದು ಪುನೀತರಾದರು. ಬಂದಂತ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿ ನಂಜುಂಡಾಚಾರಿ, ಉಪಾಧ್ಯಕ್ಷ ಸುಬ್ರಹ್ಮಣ್ಯಾಚಾರಿ, ಉತ್ಸವ ಸಮಿತಿ ಅಧ್ಯಕ್ಷ ನವೀನ್ ಕುಮಾರ್, ಬ್ರಹ್ಮಾಚಾರಿ, ಮುದ್ದುಕೃಷ್ಣ, ಬಾಲಕೃಷ್ಣಾಚಾರಿ, ಪರಮೇಶ್ವರಾಚಾರಿ, ರಾಮಕೃಷ್ಣಾಚಾರಿ, ಕೃಷ್ಣಾಚಾರಿ, ಮುನೇಶ್ವರಾಚಾರಿ, ಆರ್ ಬ್ರಹ್ಮಾಚಾರಿ, ಸೂರಜ್, ಜಯರಾಮಾಚಾರಿ, ನರೇಂದ್ರಾಚಾರಿ, ಮಹೇಶ್, ಪವಿತ್ರಕುಮಾರ್, ಬಿಎಂಟಿಸಿ ಮಂಜುನಾಥ್, ರುದ್ರಾಚಾರಿ, ಜಮುನಮ್ಮ, ಸುಬ್ಲಕ್ಷ್ಮಮ್ಮ, ಚಂದ್ರಕಲಾ, ಪುಷ್ಪತಮ್ಮ, ಇನ್ನು ಸಾವಿರಾರು ಭಕ್ತರು ದೇವರ ದರ್ಶನ ಪಡೆದು ಪುನೀತರಾದರು. ವರದಿ ನಂದಿ ರಾಜೇಶ್.
ಮತ್ತು ಕುಟುಂಬ, ಲಕ್ಷ್ಮೀದೇವಮ್ಮ ವಿಜಯಪುರ, ತಬಲಾ ವೆಂಕಟ ಲಕ್ಷ್ಮೀದೇವಮ್ಮ ವಿಜಯಪುರ ಇವರು ಕುಳಿತುಕೊಳ್ಳಲು ಚೇರುಗಳಿಗಾಗಿ 5,000ಗಳನ್ನು.
ಗಜೇಂದ್ರ ಮನಗನಕಚಿತೈಃ ಸ್ಥಾಪಿತಾ ಹೇವ ಕುಂಭೈಃ ನಿತ್ಯಂ.
ಪಾಪಾಗ್ನಿ ಮಠ, ಕಳವಾರ ಗ್ರಾಮ. ಇಲ್ಲಿ ಶರಭಯೋಗೇಂದ್ರ ಸ್ವಾಮಿ ಆರಾಧನೆ, 307ನೇ ಆರಾಧನೆ. ಇಲ್ಲಿ ಜನಸಾಗರ 307ನೇ ಆರಾಧನೆ. 306ನೇ ಪ್ರಯುಕ್ತ ಜನಸಾಗರ ಇಲ್ಲೇ ಬರ್ತದೆ ಸರ್. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಇಲ್ಲಿ ನಡೀತದೆ. ಅದರಿಂದ ಇಲ್ಲಿ ಸುಮಾರು ಒಂದು 10,000 ಜನ ಸೇರ್ತಾರೆ. ಇಲ್ಲಿ ಆಂಧ್ರ, ತಮಿಳುನಾಡು, ಕರ್ನಾಟಕ, ಕೇರಳ, ತಮಿಳುನಾಡು ಎಲ್ಲ ಬರ್ತಾರೆ ಸರ್. ಅದರಿಂದ ಇಲ್ಲಿ ವಿಶೇಷ ನಮ್ಮ ಶರಭಯೋಗೇಂದ್ರ ಸ್ವಾಮಿಯವರದ್ದು ಆರಾಧನೆ ಸರ್.
ಅಂದ್ರೆ ಎಷ್ಟು ಸಾವಿರ ಜನ ಬರ್ತಾರೆ ಸರ್ ಇವತ್ತು? ಯಾವ ತರ ವಿಶೇಷ ಪೂಜೆ ಪುನಸ್ಕಾರಗಳಿರುತ್ತೆ ಅಂತ?
ಪೂಜೆ ಪುನಸ್ಕಾರ ಇಲ್ಲಿ ಹೋಮ, ಹವನ ಇವೆಲ್ಲ ಮಾಡಿ ಪೂಜೆ ಮಾಡಿ, ಈ ಇವರು ಲಿಂಗ ಶಿವಲಿಂಗಕ್ಕೆ ಪೂಜೆ ಮಾಡಿ ಇಲ್ಲೆಲ್ಲ ಎಲ್ಲ ಬಂದು.
ಒಟ್ಟಾರೆ ಸರ್, ಎಷ್ಟು ಎಷ್ಟು ದಿನ ಈ ಕಾರ್ಯಕ್ರಮ ಇರುತ್ತೆ ಅಂತ?
ಒಂದು 10,000 ಜನ ಸೇರ್ತಾರೆ.
ಅಲ್ಲ, ಎಷ್ಟು ದಿನ ಕಾರ್ಯಕ್ರಮ ಇದು? ಒಂದಿನ, 2 ದಿನ ಅಂತ?
ಒಂದೇ ದಿನ ಸರ್. ಶರಭಯೋಗೇಂದ್ರ ಸ್ವಾಮಿ ಆರಾಧನೆ ಅಂದ್ರೆ ಒಂದೇ ದಿನ ಸರ್. 307ನೇ ಆರಾಧನೆ. ವರ್ಷಕ್ಕೆ ಒಂದು ಸಾರಿ ಇದು ಆರಾಧನೆ ಸರ್. ಆಷಾಢ ಮಾಸದಲ್ಲಿ ಬರೋದು. ಬಹಳ ಅಷ್ಟಮಿ ದಿವಸ ಆಷಾಢ ಮಾಸದಲ್ಲಿ ಬರೋದು.
ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಪಾಪಾಗ್ನಿ ಮಠ ಅಧ್ಯಕ್ಷರು ಎನ್ ಆರ್ ಆಚಾರ್ಯ.
ಪಂಚನಂದಿ ಕ್ಷೇತ್ರ, ಪಾಪಾಗ್ನಿ ಮಠ, ಕಳವಾರ ಗ್ರಾಮ. ಇಲ್ಲಿ ಸ್ವಾಮಿ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಒಂದು 12 ವರ್ಷ ಇದ್ದಂಥ ಸ್ಥಳ. ಇವತ್ತು ವಿಶೇಷ ಏನಂದರೆ, ಪ್ರತಿ ಆಷಾಢದಲ್ಲಿ ನಮ್ಮ ಶರಭಯೋಗೇಂದ್ರ ಸ್ವಾಮಿ ಅವರ ಆರಾಧನೆ ನಡೆಯುತ್ತದೆ. ಭಾಳ 307ನೇ ಆರಾಧನೆ ಭಾಳ ವಿಜೃಂಭಣೆಯಿಂದ ನಡೆಯುತ್ತದೆ. ತಮಿಳುನಾಡು, ಆಂಧ್ರ, ಕೇರಳ ಅಲ್ಲಿಂದ ಬಂದು ಭಕ್ತಾದಿಗಳು ಭಾಳ ಜನ ಸಹಸ್ರಾರು ಸಂಖ್ಯೆಯಿಂದ ಬರ್ತಾರೆ. ನಿನ್ನೆ ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗೈತೆ ಭಜನೆಗಳು, ಊಟಗಳು, ವ್ಯವಸ್ಥೆಗಳೆಲ್ಲ. ಇಲ್ಲಿ ವಿಶೇಷ ಏನಂದರೆ, ಹೊಸ ಕಮಿಟಿ ನಮ್ಮದು. ಇಂದಿರಾಚಾರ್ಯವರು ಅಧ್ಯಕ್ಷ ಆದಾಗಿಂದ ಭಾಳ ಪ್ರಚಾರ ಜಾಸ್ತಿ ಮಾಡಿ ಈ ಮಠದ ವಿಚಾರದಲ್ಲಿ ಸುಮಾರು ಪ್ರಚಾರ ಮಾಡಿದ್ದಕ್ಕೆ ಸುಮಾರು ಜನ ಬಂದು ಸುಮಾರು 10,000 ಜನ ಮೇಲೆ ಸೇರಿದ್ದಾರೆ. ಇವತ್ತು ಸಾಕಷ್ಟು ಬಂದು ಸೇರಿದ್ದಾರೆ. ಸುಮಾರು ಇದುವರೆಗೂ ಅನ್ನದಾನ ನಡೀತಾ ಇದೆ. ನಾಳೆ ಬೆಳಿಗ್ಗೆ 10 ಗಂಟೆವರೆಗೂ ಅನ್ನದಾನ ನಡೀತಾನೆ ಇರುತ್ತದೆ. ತುಂಬ ದಾನಿಗಳು, ನಮ್ಮ ವಿಶ್ವಕರ್ಮ ಜನಾಂಗದವರು, ನಮ್ಮ ಹಿತೈಷಿಗಳು, ನಮ್ಮ ಕುಲಬಾಂಧವರು ಇದಕ್ಕೆ ಬಹಳ ಸಾಥ್ ಕೊಟ್ಟಿದ್ದಾರೆ. ಇವು ಅವರು ಬೇರೆಯವರು ಎಲ್ಲ ಸೇರಿ ಸಾಥ್ ಕೊಟ್ಟಿದ್ದಕ್ಕೆ ಇಷ್ಟು ವಿಜೃಂಭಣೆಯಿಂದ ನಡೀತಾ ಇದೆ. ರಥೋತ್ಸವ, ಬ್ರಹ್ಮ ರಥೋತ್ಸವ, ವೀರಬ್ರಹ್ಮೇಂದ್ರ ಸ್ವಾಮಿದು ಆರಾಧನೆ, ಶರಭಯೋಗೇಂದ್ರ ಸ್ವಾಮಿದು ಎರಡು ನಡೆದು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ.
ಚಿಕ್ಕಬಳ್ಳಾಪುರ ಕಳವರ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಶ್ರೀ ಕ್ಷೇತ್ರ ಪಾಪಾಗ್ನಿ ಮಠ ಇದು. ಇವತ್ತು ಶರಭಯೋಗೇಂದ್ರ ಸ್ವಾಮಿಗಳ ಒಂದು ಪುಣ್ಯ ಆರಾಧನೆ ನಡೀತಾ ಇದೆ. ಈ ಶರಭಯೋಗೇಂದ್ರ ಸ್ವಾಮಿಗಳು 307ನೇ ಆರಾಧನೆ ಇದು. ಈ ಆರಾಧನೆಯಲ್ಲಿ ಏನಪ್ಪ ವಿಶೇಷ ಅಂತಂತಂದ್ರೆ, ಪಾಪಾಗ್ನಿ ಮಠದಲ್ಲಿ ಎಷ್ಟೇ ಜನ ಭಕ್ತಾದಿಗಳು, ಎಲ್ಲ ಭಕ್ತಾದಿಗಳು ಇದು ವಿಶ್ವಕರ್ಮ ಜನಾಂಗಕ್ಕೆ ಸೇರಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಜಾತಿ ಭೇದ ಭಾವ ಇಲ್ಲ. ಹಾಗೆ ಶರಭಯೋಗೇಂದ್ರರು ಅಂತಂದ್ರೆ ಪವಾಡ ಪುರುಷರು. ಈ ಪಾಪಾಗ್ನಿ ಮಠ ಇಷ್ಟು ವರ್ಷಗಳಿಂದ ದೇಶ ಪ್ರಪಂಚ ವಿಖ್ಯಾತಿ ಆಗಿರೋದು ತಮಗೆಲ್ಲ ಗೊತ್ತಿದೆ. ಯಾಕಂದ್ರೆ ವೀರಬ್ರಹ್ಮಯ್ಯನವರು ತಮ್ಮ ಬಾಲ್ಯನ ಕಳೆದಿದ್ದು ಈ ಪಾಪಾಗ್ನಿ ಮಠದಲ್ಲಿ. ಇಲ್ಲಿಂದ ಕೊತ್ತಲೂರು, ಆಮೇಲೆ ಅವರು ದೇಶ ಪರ್ಯಟನೆ ಅಂತ ಹೋಗ್ಬಿಡ್ತಾರೆ. ಆದ್ರೆ ಪಾಪಾಗ್ನಿ ಕ್ಷೇತ್ರಕ್ಕೆ ಶರಭಯೋಗೇಂದ್ರ ಸ್ವಾಮಿಗಳು ಇಲ್ಲಿ ನೆಲೆಸಿ ಇಲ್ಲಿನ ಸುತ್ತಮುತ್ತಲ ಗ್ರಾಮಗಳಿಗೆ ಎಷ್ಟೋ ಸೇವೆ ಮಾಡಿದ್ದಾರೆ. ಶರಭಯೋಗೇಂದ್ರ ಅಂದ್ರೆ, ಶರಭ ಅಂತಂದ್ರೆ ಸಿಂಹ. ಅವ್ರು ಯಾವತ್ತೇ ಬರ್ಬೇಕಾದ್ರೂ ಸಿಂಹದ ಮೇಲೆ ಕೂತು ಬರ್ತಾ ಇದ್ರು ಈ ಮಠಕ್ಕೆ. ಹಾಗೆ ಅವರು ನಿಂತಲ್ಲಿ, ಎಲ್ಲಿ ನಿಂತಿದ್ರೆ ಅಲ್ಲಿ ಮಳೆ ಬರ್ತಾ ಇತ್ತು. ಅದೇ ಇಲ್ಲಿನ ಪವಾಡ ಹಾಗೂ ವಿಶೇಷತೆ. ಇಲ್ಲಿ ಬರ್ತಕ್ಕಂಥ ಜನರು ತಿಳಿದೇನೋ ತಿಳಿದು ಏನೋ ಪಾಪ ಪುಣ್ಯಗಳು ಮಾಡಿರ್ತಾರೆ. ಎಲ್ಲ ಪಾಪವನ್ನು ತೊರೆದು ಇವತ್ತು ಒಂದು ಈ ಕಾರ್ಯಕ್ರಮದಲ್ಲಿ ಆ ದೇವರ ಕೃಪೆಗೆ ಪಾತ್ರರಾಗಿ ಇಲ್ಲೊಂದು ಪಾಪನ ಕಳ್ಕೊಂಡು ಒಂದು ಪ್ರಸಾದ ತಗೊಂಡು ಹೋದ್ರೆ ತುಂಬಾ ಒಳ್ಳೇದು ಅಂತ ಸಾವಿರಾರು ಜನ ಭಕ್ತರು ಬರ್ತಾರೆ. ಬೆಂಗಳೂರು, ತುಮಕೂರು ಹಾಗೆ ಬೇರೆ ರಾಜ್ಯಗಳಿಂದೆಲ್ಲ ಬರ್ತಾರೆ. ಆಂಧ್ರ, ಕೇರಳ, ತಮಿಳುನಾಡು ಈ ಥರ ಎಲ್ಲ ರಾಜ್ಯಗಳಿಂದನೂ ಭಕ್ತಾದಿಗಳು ಬರ್ತಾರೆ. ಇದು ತುಂಬಾ ವಿಶೇಷವಾದ ಪೂಜೆ ಹಾಗೂ ಇವತ್ತು ನಡೀತಕ್ಕಂಥದ್ದು ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ.
ಅಂದ್ರೆ ಸರ್
ಇಲ್ಲಪ್ಪ, ನೀನು ಇರಬೇಕು, ಈ ಪೀಠಾಧಿಪತಿಗಳು ಮಾಡಬೇಕು ಅಂದಾಗ ಅವರು, ಇಲ್ಲ ಅಮ್ಮ, ನನಗೆ ತುಂಬ ಕೆಲಸ ಇದೆ, ಹೋಗಬೇಕು ಅಂತ. ಇಲ್ಲ, ನಾವು ಹೋಗಲೇಬೇಕು ಅಂದಾಗ ಅವ್ರನ್ನ ಕೊತ್ತಲೂರಿಗೆ ಇಲ್ಲಿಂದ ಹೋಗ್ತಾರೆ. ಅಲ್ಲಿಂದ ಬೇರೆ ಪವಾಡ. ಇಲ್ಲಿ ನಾವು ಈಗ ನಡೆಸ್ತಾ ಇರ್ತಕ್ಕಂಥ ಶರಭಯೋಗೀಂದ್ರರು ಇವರು ಬ್ರಹ್ಮೇಂದ್ರ ಸ್ವಾಮಿಗಳಾದಮೇಲೆ ಮೂರನೆಯ ಮಠಾಧಿಪತಿಗಳು, ಪೀಠಾಧಿಪತಿಗಳು. ಈಗ ಇಲ್ಲಿ ನಮ್ಮ ವಿಶ್ವಕರ್ಮ ಜನಾಂಗದವರು ಎಲ್ಲರೂ ಕೂಡ ಇಲ್ಲಿ ಸೇರಿ ಇಲ್ಲಿ ನಾವೆಲ್ಲ ಈ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ. ಆದರೆ ಬೇರೆ ಕಡೆಯಿಂದ ಆಂಧ್ರ, ಹೈದರಾಬಾದು, ತಮಿಳುನಾಡು, ಬೇರೆ ಬೇರೆ ಕಡೆಯಿಂದೆಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅದರಿಂದ ಇಲ್ಲಿ ತುಂಬ ವಿಶೇಷವಾಗಿ ಏನಂದರೆ, ಇಲ್ಲಿ ಪಂಚನದಿಗಳು ಹುಟ್ಟಿರ್ತಕ್ಕಂಥ ಜಾಗ, ಪಂಚನದಿಗಳ ಮೂಲ ಪಾಪಾಗ್ನಿ ಕ್ಷೇತ್ರ. ಅದರಿಂದ ಪಂಚನದಿಗಳ ಪಾಪಾಗ್ನಿ ಕ್ಷೇತ್ರ ಅಂತ ಹೆಸರು ಇದೆ. ಅದರಿಂದ ಎಲ್ಲ ಭಕ್ತಾದಿಗಳು ಇವತ್ತು ನಾವು ಶರಭಯೋಗೇಂದ್ರ ಸ್ವಾಮಿಗಳ ಆರಾಧನೆಯನ್ನು ಜೀವ ಸಮಾಧಿ, 5 ಜನ ಜೀವ ಸಮಾಧಿ. ಮೊದಲನೆಯವರು ಚಂದ್ರಶೇಖರ ಸ್ವಾಮಿಗಳು, ಎರಡನೆಯವರು ಶಿವಶಂಕರ ಸ್ವಾಮಿಗಳು, ಮೂರನೆಯವರು ಶರಭೇಂದ್ರ ಸ್ವಾಮಿಗಳು, ನಾಲ್ಕನೆಯವರು ವೀರಪಾಪಾಂಬ ವೀರಭೋಜಾಚಾರ್ಯ. ಈ 5 ಜನ ಕೂಡ ಜೀವಂತವಾಗಿ ಅವರು ಇದಾಗಿದೆ, ಸಮಾಧಿ ಆಗಿದೆ. ಇನ್ನು ಬೇರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾರು ಈ ಥರ ಸಮಾಧಿಗಳಿರುವಂಥ ಜಾಗ ಎಲ್ಲಿ ಇಲ್ಲ. ಆದ್ದರಿಂದ ಇಲ್ಲಿ ಭಕ್ತಾದಿಗಳು ಬಂದು ತುಂಬ ವಿಜೃಂಭಣೆಯಿಂದ, ಭಕ್ತಿಯಿಂದ ಇಲ್ಲಿ ಬಂದು ಯಾರು ಹೋಗ್ತಾರೋ ಅವರಿಗೆ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಒಂದು ಪ್ರತೀತಿ ಇದೆ. ಅದರಿಂದ ಇವತ್ತು 307ನೇ ಆರಾಧನೆಯನ್ನು ಇವತ್ತು ವಿಶ್ವಕರ್ಮ ಜನಾಂಗದವರೆಲ್ಲ ಸೇರಿ ನಡೆಸ್ತಾ ಇದ್ದೀವಿ. ಬಹಳ ಸಂತೋಷ ಆಗಿದೆ. ಎಲ್ಲರೂ ಅನ್ನಸಂತರ್ಪಣೆ ಇದೆ. ಅನ್ನಸಂತರ್ಪಣೆಯಲ್ಲಿ ಎಲ್ಲ ಭೋಜನವನ್ನು.